ಎಲ್ಲರಿಗೂ ನಮಸ್ಕಾರ. ಬಹಳ ಮುಖ್ಯವಾಗಿ ಒಡನಾಡಿ ನಿನ್ನೆಯ ದಿನ ಸೌಜನ್ಯಳ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಸಾಕ್ಷಿಗಳ ಹೇಳಿಕೆಯ ಒಂದು ಸಣ್ಣ ತುಣುಕನ್ನ ಸಮಸ್ತ ಜನರ ಅವಗಾಹನೆಗೆ ಅಂತ ನಾವು ಕಳಿಸ್ಕೊಟ್ಟಿದ್ದೇವೆ. ಇದರ ಹಿಂದಿರುವಂತಹ ಒಂದು ಸಾತ್ವಿಕವಾದಂತಹ ಸದ್ಭಾವನೆ ಇಷ್ಟೇ, ಜನರಿಗೆ ಸತ್ಯದ ಒಂದು ದರ್ಶನವಾಗಲಿ, ಸತ್ಯ ಯಾವುದು, ಅಸತ್ಯ ಯಾವುದು, ಯಾವುದರ ಪರವಾಗಿ ನಾವು ಮಾತನಾಡಬೇಕಾಗಿದೆ, ಯಾವುದರ ಪರವಾಗಿ ನಾವು ನಮ್ಮ ತುಡಿತವನ್ನ ಇಟ್ಕೊಳ್ಬೇಕಾಗಿದೆ ಅನ್ನುವಂಥದ್ದು. ಜೊತೆಯಲ್ಲಿ ಮಾತನಾಡ್ತಿರುವಂತಹ ಸಾತ್ವಿಕ ವ್ಯಕ್ತಿಗಳಿದ್ದಾರಲ್ಲ, ಅವರ ಎದೆಯಲ್ಲಿರುವ ಉರಿಯುತ್ತಿರುವಂತಹ ನೋವೇನು, ವೇದನೆ ಏನು. ಒಬ್ಬ ಸಜ್ಜನರು, ಸರಳ ಸಜ್ಜನರು ಹಲವಾರು ವರ್ಷಗಳಿಂದ ಒಂದು ಸತ್ಯವನ್ನ ತಮ್ಮ ಎದೆಯಲ್ಲಿ ಇಟ್ಕೊಂಡು ಅದು ದಗದಗನೆ ಉರಿಯುತ್ತಾ ಉರಿಯುತ್ತಾ ಅವರ ನಿದ್ರೆಯನ್ನು ಕೆಡಿಸಿರುವಂತಹ ವಿಚಾರ ಇದು ಬಹಳಷ್ಟು ಜನರಿಗೆ ಅರ್ಥ ಆಗದೆ ಹೋಗ್ಬೋದು. ಯಾಕೆ ಅಂತಂದ್ರೆ ವ್ಯವಹಾರಗಳಲ್ಲೇ ಮುಳುಗಿ ಹೋಗಿರುವ ಸಮಾಜ, ಪ್ರತಿಯೊಂದನ್ನು ವ್ಯವಹಾರಿಕವಾಗಿ ನೋಡುತ್ತಿರುವಂತಹ ವ್ಯಕ್ತಿಗಳಿಗೆ ಈ ಸಾಕ್ಷಿಗಳ ನೋವು ಅರ್ಥವಾಗ್ಲಿಕ್ಕಿಲ್ಲ. ಈ ಸಾಕ್ಷಿಗಳು ಯಾರು? ತಳಮಟ್ಟದಲ್ಲಿರುವಂತಹ, ತಮ್ಮ ಆಹಾರವನ್ನು ತಾವೇ ಒದಗಿಸಿಕೊಳ್ಳುವಂತಹ, ತಮ್ಮ ಪ್ರತಿಯೊಂದು ಅಕ್ಕಿ ಕಾಳಿಗೂ ಉತ್ತರದಾಯಕತ್ವವನ್ನ ಕೊಡ್ತಿರುವ ಹೊಂದಿರುವಂತಹ ವ್ಯಕ್ತಿಗಳು ಇವರು. ಪ್ರತಿಯೊಂದು ಅನ್ನದ ಅಗುಳನ್ನ ಕಣ್ಣಿಗೆ ಒತ್ಕೊಂಡು ಅವರು ಸೇವಿಸುವಂತಹ ಜನ. ಪ್ರತಿ ಒಂದು ಹೊತ್ತಿನಲ್ಲೂ ಊಟದ ಮುಂಚೆ ಸ್ವಾಮಿ ಮಂಜುನಾಥ ಸ್ವಾಮಿಯನ್ನಾಗ್ಲಿ, ಅಣ್ಣಪ್ಪ ಸ್ವಾಮಿಯನ್ನಾಗ್ಲಿ, ತಮ್ಮ ಕುಲದೈವಗಳನ್ನಾಗ್ಲಿ, ಮುಕ್ಕೋಟಿ ದೇವತೆಗಳನ್ನ ಸ್ಮರಿಸ್ಕೊಂಡು ಆಕಾಶದಲ್ಲಿರುವ ಸೂರ್ಯನಿಗೆ ನಮಸ್ಕಾರ ಮಾಡ್ತಾ, ಚಂದ್ರನಿಗೆ ನಮಸ್ಕಾರ ಮಾಡ್ತಾ, ಎಲ್ಲರನ್ನೂ ಸ್ಮರಿಸಿ, ದೊಡ್ಡವರನ್ನ, ಹಿರಿಯರನ್ನ, ಕಳೆದು ಹೋದವರೆಲ್ಲರನ್ನೂ ಸ್ಮರಿಸುತ್ತಾ ಜೀವನ ಮಾಡುವಂತಹ ಜನಗಳು ಎಷ್ಟೊಂದು ಭಯಭೀತರಾಗಿದ್ದಾರೆ. ಯಾವ ಕಾರಣಕ್ಕೋಸ್ಕರ ಭಯಭೀತರಾಗಿದ್ದಾರೆ? ಇದು ನಮ್ಮನ್ನ ಕಾಡುವಂತಹ ಒಂದು ದೊಡ್ಡ ಪ್ರಶ್ನೆ. ಯಾಕೆ ಇಷ್ಟೊಂದು ಡಿಸ್ಟರ್ಬ್ ಆಗ್ತಾರೆ ಈ ಜನ, ವಯಸ್ಸಾದ ಜನ? ಅವರಿಗೆ ಬೇರೆ ಏನೂ ಬೇಕಾಗಿಲ್ಲ, ತಮ್ಮ ಎದೆಯೊಳಗಡೆ ಸೇರ್ಕೊಂಡಿರುವಂತಹ ಒಂದು ಸತ್ಯವನ್ನ ಅರುಹಲಿಕ್ಕೆ, ಅದನ್ನ ನಿವೇದಿಸಿಕೊಳ್ಳಿಕ್ಕೆ ಒಂದು ವ್ಯವಸ್ಥೆಯನ್ನು ಹುಡುಕ್ತಾ ಇದ್ದಾರೆ.
ಸಂತೋಷದ ವಿಚಾರ ಅಥವಾ ಒಂದು ನಮ್ಮ ಬಗ್ಗೆ ನಾವು ಹೆಮ್ಮೆ ಪಡುವಂತ ವಿಚಾರ ನಮ್ಮಲ್ಲಿಗೆ ಅವರು ಬಂದಿರುವಂಥದ್ದು. ಏನನ್ನ ನೋಡಿ ಬರ್ತಾರೆ, ಒಂದು ನಂಬಿಕೆ ನಮ್ಮನ್ನ ಕಾಪಾಡ್ತಾರೆ, ಜೊತೆಯಲ್ಲಿ ನಮ್ಮ ಎದೆಯಲ್ಲಿರುವ ಭಾರವನ್ನ ಇಳಿಸ್ಲಿಕ್ಕೆ ಯೋಗ್ಯವಾದಂಥ ಜನಗಳು ಇವರು ಅಂತ ಬರ್ತಾರೆ. ಅವರಿಗೆ ನಾನು ಒಡನಾಡಿಯ ಪರವಾಗಿ ನಮಸ್ಕಾರಗಳನ್ನು ಕೂಡ ಹೇಳ್ತೇನೆ, ನಿಮ್ಮೆಲ್ಲರ ಪರವಾಗಿ ನಮಸ್ಕಾರ ಹೇಳ್ತೇನೆ. ಎಂತಹ ಒಂದು ವಿಪರ್ಯಾಸ ವಿಚಾರ ಇದು ಅಂತಂದ್ರೆ, ಒಂದು ನಾಗರಿಕ, ಒಂದು ಅಡ್ವಾನ್ಸ್ಡ್ ಆದಂತಹ ಅಭಿವೃದ್ಧಿ ಹೊಂತ ಹೊಂದಿರುವಂತಹ ಒಂದು ಸಮಾಜದ ಒಳಗಡೆ ಯಾವುದೋ ಕುಗ್ರಾಮದ ಇಬ್ಬರು ವ್ಯಕ್ತಿಗಳು ಸತ್ಯ ಹೇಳಲಿಕ್ಕೆ ಬಂದ್ರೆ ಅದನ್ನು ಒಪ್ಕೊಳ್ಳಕ್ಕೆ ಈ ಒಂದು ಮುಂದುವರಿದ ದೇಶ ವ್ಯವಸ್ಥೆಯೇ ಇಲ್ಲ. ಇವತ್ತೆಲ್ಲ ತಗೊಳಕ್ ಬರೋದಿಲ್ಲ, ನಿಮ್ಮನ್ನ ಕನ್ಸಿಡರ್ ಮಾಡಲಿಕ್ಕೆ ಬರೋದಿಲ್ಲ ಅಂತಂತಾರೆ ಇವರು. ನನ್ನ ಪ್ರಕಾರ ಯಾವುದೋ ಮುಂದುವರಿದ ದೇಶದಲ್ಲಿ ಇರಬೇಕಾದಂತಹ ಜನಗಳಿವರು. ಅದೇ ಮುಂದುವರಿದ ದೇಶಗಳಲ್ಲಿ ಇವರು, ನಾನು ಒಂದು ಸತ್ಯವನ್ನ ನೋಡಿದ್ದೇನೆ, ಒಬ್ಬ ಹೆಣ್ಣು ಮಗಳ ಅಪಹರಣದ ಒಂದು ಕೃತ್ಯ ನನ್ನ ಕಣ್ಮುಂದೆ ನಡೆದಿತ್ತು, ನಮ್ಮ ಕಣ್ಣು ಮುಂದೆ ನಡೆದಿತ್ತು, ನಾವು ಅದನ್ನ ಸಾಕ್ಷಿಗಳಾಗಿದ್ದೇವೆ ಆ ಒಂದು ಪ್ರಕರಣಕ್ಕೆ, ಅದನ್ನು ನಾನು ಹೇಳಬೇಕಾಗಿದೆ ಅಂತ ಹೇಳಲಿಕ್ಕೆ ಇವರು ತಯಾರಿದ್ರು ಕೂಡ ನಮ್ಮ ಸಮಾಜದಲ್ಲಿ ಅದಕ್ಕೊಂದು ವ್ಯವಸ್ಥೆ ಇಲ್ಲ. ಅದರ ಬಗ್ಗೆ ತುಂಬಾ ನೋವಾಗುತ್ತೆ. ಹಾಗಾಗಿ ಆ ಜೀವಗಳು ವಿಲವಿಲ ಒದ್ದಾಡ್ತಾ ಇದ್ದಾವೆ, ಬೇರೆ ಯಾವುದಕ್ಕೂ ಅಲ್ಲ, ಯಾವ ಭಯವೂ ಇಲ್ಲ. ಮೇಲಿರುವಂಥ ಭಗವಂತ, ಅವನಿಗೆ ನಾನು ಉತ್ತರಿಸಬೇಕಾಗಿದೆ. ನಾವು ಯಾವತ್ತು ಕಳೆದು ಹೋಗ್ತೀವೋ ಜಗತ್ತಿನಿಂದ, ಆದರೆ ಯಾರೋ ಕಾಣದ ಶಕ್ತಿ ಒಂದು ನನ್ನನ್ನು ಪ್ರಶ್ನಿಸಿದ್ರೆ ಅವ್ರಿಗೆ ನಾನು ಏನು ಅಂತ ಉತ್ತರ ಕೊಡ್ಲಿ? ಒಬ್ಬ ಮುಗ್ಧ ಹೆಣ್ಣು ಮಗುವನ್ನ ಎತ್ಕೊಂಡು ಹೋಗೋದನ್ನ ನೀನು ನೋಡಿಯೂ ಕೂಡ ಹನ್ನೊಂದು ವರ್ಷಗಳ ಕಾಲ ಜನ ಸಂಘಟನೆ ಮಾಡಿಕೊಂಡು ಹೋರಾಟ ಮಾಡ್ತಿದ್ದಿದ್ದು ನಿನ್ನ ಕಿವಿಗೆ ಕೇಳ್ತಿದ್ರು ಕೂಡ ನೋಡಿದ ಸತ್ಯವನ್ನ ನೀನು ಹೇಳಿಲ್ವಲ್ಲ ಅಂತ ಕೇಳಿದ್ರೆ ನಾನು ಏನ್ ಮಾಡ್ಲಿ ಸರ್ ಅಂತ ಕೇಳ್ತಾರೆ. ಎಷ್ಟು ಮುಗ್ಧ ಜನ ಇವರು, ಎಂತಹ ಧಾರ್ಮಿಕತೆಯಲ್ಲಿ ಬೆಳೆದಂಥವ್ರು ಇವರು, ಎಷ್ಟು ಸರಳವಾಗಿ ಯೋಚನೆ ಮಾಡುವಂಥವರು. ದೊಡ್ಡ ದೊಡ್ಡ ಧರ್ಮಾಧಿಕಾರಿಗಳಲ್ಲ ಇವರು, ಯಾವುದೋ ಧರ್ಮದ ನೇತಾರರಲ್ಲ, ದೊಡ್ಡ ಫಿಲಾಸಫರ್ ತತ್ವಜ್ಞಾನಿಗಳಲ್ಲ, ಪುಂಖಾನುಪುಂಖವಾಗಿ ಬರೆಯುವಂತಹ ಜನಗಳಲ್ಲ, ಬಹಳ ಶ್ರಮಜೀವಿಗಳು. ಪ್ರತಿ ನಾನು ಹೇಳ್ದ ಹಾಗೆ ಪ್ರತಿನಿತ್ಯದ ಆಹಾರವನ್ನು ಅವರು ತಮ್ಮ ಬೆವರಿನಿಂದ ಪಡೆಯುವಂಥ ಜನ ಎಷ್ಟು ಯೋಚನೆ ಮಾಡ್ತಾರೆ, ಒಂದು ಸತ್ಯಕ್ಕೋಸ್ಕರ, ಒಂದು ನೈತಿಕತೆಗೋಸ್ಕರ ಎಷ್ಟು ಭಯ ಬೀಳ್ತಾ ಇದ್ದಾರೆ ಅನ್ನುವಂಥದ್ದನ್ನ ನಾವಿಲ್ಲಿ ಕಲ್ತಿದ್ದೇವೆ. ಅವರಿಂದ ಕಲ್ತಂಥದ್ದೇ ನಾವು. ಇದು ಅವರಿಬ್ಬರಿಗೆ ಮಾತ್ರ ಕಾಡುತ್ತಿರುವಂತಹ ಪ್ರಶ್ನೆ ಅಲ್ಲ ಇವತ್ತು, ಅದು ನಮ್ಮ ಎದೆಗೂ ಟ್ರಾನ್ಸ್ಫರ್ ಆಗೋಗಿದೆ. ನಾವು ಕೂಡ ಒಂದು ವೇದಿಕೆಯನ್ನು ಹುಡುಕ್ತಾ ಇದ್ದೇವೆ, ನ್ಯಾಯಿಕವಾದಂತಹ ಕಾನೂನಾತ್ಮಕವಾದ ಒಂದು ವೇದಿಕೆಯನ್ನು ಹುಡುಕ್ತಾ ಇದ್ದೇವೆ ನಮ್ಮಲ್ಲಿರುವಂತಹ ಸತ್ಯಗಳನ್ನ ಇಡ್ಲಿಕ್ಕೆ, ಮಂಡಿಸ್ಲಿಕ್ಕೆ. ನಾವು ಹಾಗೆಯೂ ನಮ್ಮ ಸರ್ಕಾರದ ಮುಂದೆ, ಮುಖ್ಯಮಂತ್ರಿಗಳ ಮುಂದೆ ಎಲ್ಲ ರೀತಿಯಾಗಿ ಪರಿಪರಿಯಾಗಿ ನಾವು ಬೇಡ್ಕೊಳ್ತಾ ಇದ್ದೇವೆ, ತಾಕೀತು ಮಾಡಿದ್ದೇವೆ, ಹಕ್ಕೊತ್ತಾಯ ಮಂಡಿಸಿದ್ದೇವೆ. ನಮ್ಮಲ್ಲಿ ಸಾಕ್ಷಿಗಳು ಬಂದಿದ್ದಾರೆ, ದಯಮಾಡಿ ಪುನರ್ ತನಿಖೆ ಮಾಡಿ. ಇದನ್ನ ಮೊದಲು ಈ ಭಾರವನ್ನ ನಾವು ಇಳಿಸ್ಕೊಳ್ಬೇಕಾಗಿದೆ. ಯಾಕೆ ಅಂತಂದ್ರೆ ಆ ಮುಂದೆ ಬಂದಿರುವ ಜೀವಗಳ ರಕ್ಷಣೆಯೂ ನಮ್ಮ ಹೊಣೆಯಾಗಿದೆ. ಅವ್ರಿಗೆ ಯಾವಾಗ ಏನಾಗುತ್ತೆ ಅಂತ ಗೊತ್ತಿಲ್ಲ. ಇಂತಹ ಒಂದು ಸಂದರ್ಭವನ್ನ ನಮ್ಮ ಸರ್ಕಾರಗಳು ಸೃಷ್ಟಿಸಬಾರದು. ಎಷ್ಟು ಪ್ರಾಮುಖ್ಯತೆಯನ್ನು ಕೊಡಬೇಕಾಗಿದೆ. ಯಾರಾದ್ರೂ ಇದ್ದೀರಾ, ಯಾರಾದ್ರೂ ಇದ್ದೀರಾ ಅಂತ ನೀವೇ ಹುಡುಕ್ತೀರಾ, ಸಾಕ್ಷಿಗಳಿಲ್ಲ ಸಾಕ್ಷಿಗಳಿಲ್ಲ ಅಂತ ಬಾಯಿ ಬಡ್ಕೋತೀರ. ಆದ್ರೆ ಯಾರೋ ನಾನು ನೋಡಿದ್ದೇನೆ ಅಂತ ಹೇಳಿಬಿಟ್ಟು ಮುಂದೆ ಬಂದ್ರೆ ಅವರನ್ನ ನೀನ್ ಯಾಕೆ ನೋಡ್ದೆ ಅಂತ ಕೇಳುವಂತ ಸಮಾಜ ನಮ್ದಾಗೋಗಿದೆ. ಇದೇ ರೀತಿಯಾಗಿ ಕೇರಳದಲ್ಲಿ ಸುಮಾರು ಮೂವತ್ತು ಮೂವತ್ತೆರಡು ವರ್ಷಗಳ ಹಿಂದೆ ಅಭಯ ಪ್ರಕರಣದಲ್ಲಿ ಒಬ್ಬ ಅಡಿಕೆ ಕಳ್ಳ ನಡುರಾತ್ರಿಯಲ್ಲಿ ಕನ್ಯಾಸ್ತ್ರೀ ಮಠದಲ್ಲಿ ನುಗ್ಗಿ ಕದಿಲಿಕೆ ಅಂತ ಹೋದಂತಹ ಒಬ್ಬ ಕಳ್ಳ ಏನ್ ನೋಡಬಾರದು ಅಂತದ್ದನ್ನು ನೋಡಿ ಗಾಬರಿ ಆಗ್ತಾನೆ. ಪುರುಷರು ಕನ್ಯಾಸ್ತ್ರೀ ಮಠದೊಳಗಡೆ ಓಡಾಡ್ತಿರುವಂಥದ್ದು ನಡುರಾತ್ರಿಯಲ್ಲಿ, ಯಾವುದೋ ಹೆಣ್ಣು ಮಗಳನ್ನು ಎಳೆದಾಡ್ತಿರುವಂಥದ್ದು, ಹೆಣವನ್ನ ಹೊತ್ತೊಯ್ತಿರುವುದನ್ನ ನೋಡಿ ಗಾಬರಿಯಾಗಿರ್ತಾನೆ, ನಿದ್ರೆ ಕಳ್ಕೊಳ್ತಾನೆ. ಒಬ್ಬ ಕಳ್ಳ, ಪ್ರವಚನ ನೀಡುವಂತಹವನಲ್ಲ, ಸನ್ಯಾಸಿಗಳಲ್ಲ, ಶರಣರಲ್ಲ, ಧರ್ಮಾಧಿಕಾರಿಗಳಲ್ಲ, ಪಾದ್ರಿಗಳಲ್ಲ, ಮುಲ್ಲಾಗಳಲ್ಲ, ಒಬ್ಬ ಕಳ್ಳ ತನ್ನ ತನ್ನ ನಿತ್ಯದ ಒಂದು ನೆಮ್ಮದಿಯನ್ನ ಕಳ್ಕೊಳ್ತಾನೆ. ಇಲ್ಲ, ನಾನು ಹೇಳಲೇಬೇಕು, ನಾನು ನೋಡ್ದಂತ ಸತ್ಯವನ್ನ ಹೇಳಲೇಬೇಕು ಅಂತ ಹೋಗಿ ನಾನು ಆ ಮಗುವನ್ನ ಕೊಲೆ ಮಾಡಿದ್ದನ್ನ ಕಂಡಿದ್ದೇನೆ ಅಂತ ಹೇಳಿದ್ದಕ್ಕೆ ನೀನ್ ಯಾರು? ಒಬ್ಬ ಕಳ್ಳ, ಯಾಕೆ ಹೋಗಿದ್ದೆ ಅಲ್ಲಿ? ನೀನೇ ಯಾಕೆ ಆ ಮಗುವನ್ನ ಸಾಯಿಸಿರ್ಬಾರ್ದು? ದೊಡ್ಡವರ ಬಗ್ಗೆ ನೀನು ಸಾಕ್ಷಿ ಹೇಳ್ತೀಯ, ದೊಡ್ಡವರ ವಿರುದ್ಧ ಸಾಕ್ಷಿ ಹೇಳ್ತೀಯ, ನೀನೊಬ್ಬ ಯಕ್ಕಚ್ಚಿತ್ ಕಳ್ಳ ಅಂತ ಹೇಳಿ ಅವನಿಗೆ ಮೂರನೇ ದರ್ಜೆಯ ಟ್ರೀಟ್ಮೆಂಟ್ ಅನ್ನ ಅಂದಿನ ಪೊಲೀಸ್ನವ್ರು ಕೊಡ್ತಾರೆ. ಆದ್ರೂ ವಿಚಲಿತನಾಗಿರ್ಲಿಲ್ಲ ಅಡಿಕೆ ಕಳ್ಳ, ಅಡಿಕೆ ರಾಜು ಅಂತ ಅವನ ಹೆಸರು. ಅವನು ಇಪ್ಪತ್ತೆಂಟು ವರ್ಷಗಳ ನಂತರ ಅಭಯ ಪ್ರಕರಣಕ್ಕೆ ನ್ಯಾಯ ಒದಗಿಸುವಲ್ಲಿ ಪ್ರಮುಖ ಪಾತ್ರ ವಹಿಸ್ತಾನೆ. ಸುಪ್ರೀಂ ಕೋರ್ಟ್ ಅವನ ಹೇಳಿಕೆಯನ್ನ ಬಹಳ ಮಹತ್ವವಾಗಿ ಪರಿಗಣಿಸುತ್ತೆ. ಅವನು ಕಳ್ಳನಿರಬಹುದು, ಆದರೆ ಅವನು ಸುಳ್ಳನಲ್ಲ ಅಂತ ಹೇಳುವಂತಹ ಒಂದು ತೀರ್ಮಾನವನ್ನ ಕೊಡುತ್ತೆ. ಅವನ ತೀರ್ಮಾನ, ಅವನ ಹೇಳಿಕೆಯ ಆಧಾರದ ಮೇಲೆ ಇಪ್ಪತ್ತೆಂಟು ವರ್ಷಗಳ ಹಿಂದೆ ಕೊಲೆಗೈದಂತಹ, ಕೊಲೆ ಮಾಡಿದಂತಹ ಒಬ್ಬ ಪಾದ್ರಿ ಹಾಗೂ ಒಬ್ಬ ಕನ್ಯಾಸ್ತ್ರೀಯನ್ನ ಇಪ್ಪತ್ತೆಂಟು ವರ್ಷಗಳ ನಂತರ ಅವರು ವೃದ್ಧಾಪ್ಯದಲ್ಲಿ ಇದ್ರೂ ಕೂಡ ಅವರನ್ನ ಬಂಧಿಸಿ ಅವರನ್ನ ಸೆರೆಮನೆಗೆ ಅಟ್ಟುತ್ತೆ ನಮ್ಮ ಕಾನೂನು ವ್ಯವಸ್ಥೆ.
ಇದು ಅಂದಿನ ಅಭಯ ಪ್ರಕರಣದಲ್ಲಿ ಸಾಕ್ಷಿಗೆ ಕೊಟ್ಟಂತಹ ಪ್ರಾಶಸ್ತ್ಯ, ಒಬ್ಬ ಅಡಿಕೆ ಕಳ್ಳನಿಗೆ ಕೊಟ್ಟಂತಹ ಪ್ರಾಶಸ್ತ್ಯ. ಇಲ್ಲಿ ಅಡಿಕೆ ಕಳ್ಳನಲ್ಲ, ದೇವರಿಗೆ ಭಯ ಬಿದ್ದಿರುವಂತಹ, ತಮ್ಮ ಅಂತಸಾಕ್ಷಿಗೆ ಭಯ ಬಿದ್ದಿರುವಂತಹ, ಇಳಿ ವಯಸ್ಸಿನಲ್ಲಿರುವಂತಹ ಇಬ್ಬರು ವಯೋವೃದ್ಧರು, ಅವ್ರಿಗೆ ಬೇರೆ ಏನು ಬೇಕಾಗಿಲ್ಲ. ನಿಜವಾದಂತಹ ಒಂದು ವೈರಾಗ್ಯದಲ್ಲಿರುವಂತಹ ಜೀವಗಳು ಕೈ ಮುಗಿದು ಕೇಳ್ಕೊಳ್ತಿರೋದು, ನಮಗೆ ಪುಕ್ಸಟೆ ಅನ್ನ ಕೊಡಿ, ನಮಗೆ ಬೇರೆ ಬೇರೆ ರೀತಿಯಾದಂತಹ ಏನು ಆ ಲಕ್ಷ್ಮಿಗಳನ್ನ ಕೊಡಿ ಅಂತ ಕೇಳ್ತಿಲ್ಲ. ನಮಗೆ ನ್ಯಾಯವನ್ನ ವಿತರಣೆ ಮಾಡಿ. ಯಾರಿಗೆ ನ್ಯಾಯ? ನನ್ನ ಎದೆಗೆ ನ್ಯಾಯ ಕೊಡಿ. ಆಕೆಗೂ ನಮ್ಮ ಕಳೆದು ಹೋದ ಸೌಜನ್ಯಳಿಗೂ ವ್ಯತ್ಯಾಸ ಇಲ್ಲದಂಥದ್ದು ಆಗಿದೆ. ಜೀವಂತವಾಗಿರುವಂತಹ ಈ ಮಹಿಳೆಯರು ಇಬ್ಬರು ತಮ್ಮ ಒಂದು ಅಂತಸಾಕ್ಷಿಗೆ ನ್ಯಾಯವನ್ನು ಒದಗಿಸಿಕೊಳ್ಳಲಾಗದೆ ವಿಲವಿಲ ವಿಲವಿಲ ಒದ್ದಾಡ್ತಿರೋದನ್ನ ನಾವು ನೋಡ್ಲಿಕ್ಕಾಗ್ತಿಲ್ಲ. ಅದು ನಮಗೆ ಈಗಾಗಲೇ ವರ್ಗಾವಣೆಯಾಗಿದೆ. ನಾವು ನಿದ್ರೆಯನ್ನ ಕಳೆದುಕೊಳ್ತಾ ಇದ್ದೇವೆ. ಯಾರನ್ನ ಓಲೈಸುವುದು, ಯಾರನ್ನ ಒಪ್ಪಿಸುವುದು? ಸಾಕ್ಷಿಗಳನ್ನು ಕೊಟ್ಟರೂ ಒಪ್ಪಿಕೊಳ್ಳಲು ತಯಾರಿಲ್ಲದ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೇವೆ. ಹಾಗಾದರೆ ಹೇಗೆ ನಾವು ನಾವು ನಿರಾಳರಾಗುವಂಥದ್ದು, ನಾವು ಹೇಗೆ ಜೀವಿಸುವಂಥದ್ದು, ನಾವು ಹೇಗೆ ನಮ್ಮ ಅಂತಸಾಕ್ಷಿಗೆ ನ್ಯಾಯವನ್ನು ಒದಗಿಸಿಕೊಳ್ಳುವಂಥದ್ದು, ಸಮಾಧಾನವಾಗಿ ಮುಂದಿನ ಒಂದು ದಿನ ನಿದ್ರೆಯನ್ನ ಮಾಡುವಂಥದ್ದು. ಹಾಗಾಗಿ ಸ್ನೇಹಿತರೆ, ಈ ಒಂದು ವಿಚಾರ ನಿಮ್ಮ ಎದೆಗೆ ತಟ್ಟಲಿ ಅಂತ ಹೇಳುವ ಒಂದೇ ಒಂದು ಸದ್ಭಾವನೆಯಿಂದ ಇವತ್ತು ಕಳಿಸಿದ್ದೆ. ಒಂದು ನಿಮಿಷದ ಒಂದು ವಿಚಾರ ಇರಬಹುದು. ಎರಡು ಎರಡೂವರೆ ತಾಸು ನಾವು ಆ ಮಹಿಳೆಯರ ಜೊತೆಯಲ್ಲಿ ಮಾತಾಡಿದ್ದೇವೆ. ಅವರು ನಮ್ಮ ಜೊತೆಯಲ್ಲೇ ಇದ್ದಾರೆ, ಅದು ಬೇರೆ ವಿಚಾರ. ಆದರೆ ಅವೆಲ್ಲವನ್ನು ಕೂಡ ಯಾರಾದರೂ ಒಬ್ಬ ತಿಳುವಳಿಕೆ ಇರುವಂತಹ ವ್ಯಕ್ತಿ, ಯಾರಾದರೂ ಒಬ್ಬರು ನ್ಯಾಯಿಕ ಸ್ಥಾನದಲ್ಲಿರುವಂತಹ ನ್ಯಾಯಾಧೀಶರು, ಒಬ್ಬರು ಮುಖ್ಯಮಂತ್ರಿಗಳು, ಒಬ್ಬ ಗೃಹ ಮಂತ್ರಿ, ಯಾರಾದರೂ ಇದರ ಇದರ ಒಂದು ಮಹತ್ವವನ್ನು ಅರ್ಥ ಮಾಡಿಕೊಂಡ್ರೆ, ಯಾಕೆ ಅಂತಂದ್ರೆ ತೀರು ಹೋಗಿರೋದು, ಅತ್ಯಾಚಾರ ಒಳಪಟ್ಟಿರುವಂಥದ್ದು ನಿಮ್ಮ ಮಗಳು, ಸರ್ಕಾರದ ಮಗಳು. ನಿಮ್ಮ ಮಗಳ ಮೇಲೆ ನಡೆದ ಅತ್ಯಾಚಾರವನ್ನ, ನಿಮ್ಮ ಮಗಳ ಅಪಹರಣವನ್ನ ನೋಡಿದಂಥ ವ್ಯಕ್ತಿಗಳು ಯಾರಾದರೂ ಇದ್ದೀರಾ ಅಂತ ನೀವು ಪ್ರಶ್ನೆ ಮಾಡ್ತಿದ್ದಾಗ ಯಾರೋ ಬಂದಿದ್ದಾರೆ.
ಯಾರೋ ಬಂದಿದ್ದಾರೆ, ಅವರು ಮಾಣಿಕ್ಯದಂಥ ವ್ಯಕ್ತಿಗಳು. ನಿಮ್ಮ ಪಾಲಿಗೆ, ಒಂದು ನಮ್ಮ ಪಾಲಿಗೆ ಅವರು ಅನರ್ಘ್ಯ ರತ್ನಗಳಾಗಬೇಕಾಗಿತ್ತು. ಆದರೆ ಅವರು ಅಂತಹ ಒಬ್ಬ ಅನರ್ಘ್ಯ ರತ್ನ, ನನ್ನನ್ನು ತಗೊಳ್ಳಿ, ನಮ್ಮನ್ನು ಕರ್ಕೊಳ್ಳಿ, ನಾನು ಏನೋ ಹೇಳ್ಬೇಕಾಗಿದೆ ಅಂತ ಬಂದಾಗ, ಇಲ್ಲ ನಿನಗೆ ಹೇಳಲಿಕ್ಕೆ ಇವತ್ತು ವೇದಿಕೆ ಸೃಷ್ಟಿಯಾಗಿಲ್ಲ ಅಂತ ಹೇಳಿ ಕಳಿಸೋದು ಎಂತಹ ಅನಾಗರಿಕ ಸಂಸ್ಕೃತಿ ನಮ್ಮದು, ಎಂತಹ ಒಂದು ತಿಳಿಗೇಡಿ ಸಂಸ್ಕೃತಿಯಾಗಿದೆ ನಮ್ಮ ಸಮಾಜದ್ದು. ಇದು ನಮ್ಮನ್ನು ಕಾಡುತ್ತಿರುವಂತಹ ಪ್ರಶ್ನೆ. ಹಾಗಾಗಿ ಆದಷ್ಟು ಬೇಗ ಆದಷ್ಟು ಬೇಗ ಇದರ ಒಂದು ಮಹತ್ವವನ್ನ ನಮ್ಮ ಸರ್ಕಾರ ಅರ್ಥ ಮಾಡಿಕೊಳ್ಳಿ. ಒಂದು ಮೇಲ್ಮಟ್ಟದ ಒಂದು ತನಿಖೆ ಈ ವಿಚಾರದಲ್ಲಿ ಆಗಲಿ, ಅಥವಾ ಯಾವುದೋ ಒಂದು ತನಿ ಒಂದು ಸಮಿತಿಯನ್ನು ರಚಿಸಿ ಸತ್ಯಾಂಶಗಳನ್ನ ಅರ್ಥ ಮಾಡಿಕೊಂಡು ನಂತರದಲ್ಲಾದ್ರೂ ತನಿಖೆಗೆ ಆದೇಶವನ್ನು ಕೊಡುವಂಥದ್ದಾಗಲಿ. ಆ ಸಂದರ್ಭದಲ್ಲಿ ಇರುವಂತಹ ಸಾಕ್ಷಿಗಳನ್ನ ಮಾತನಾಡಿಸಿ ಅವರಿಗೆ ಸಮಾಧಾನ ಕೊಟ್ಟು ಅವರನ್ನು ನಿರಾಳವಾಗಿಸುವಂತಹ ಒಂದು ಪ್ರಕ್ರಿಯೆ ನಡೆದ್ರೆ ಅದು ನಿಜವಾಗ್ಲೂ ಕೂಡ ಜೀವಂತವಾಗಿರುವಂತಹ ವ್ಯಕ್ತಿಗಳಿಗೆ ಕೊಡುವಂತಹ ಒಂದು ನ್ಯಾಯ ಇದು. ಬರೇ ಸೌಜನ್ಯಳಿಗೆ ಕೊಟ್ಟಂತಹ ನ್ಯಾಯ ಅಲ್ಲ. ಈಗ ಉಸಿರಾಡ್ಲಿಕ್ಕೆ ಕಷ್ಟಪಡ್ತಾ ಇದ್ದಾರೆ, ಸತ್ಯವನ್ನು ಗಂಟಲಿನಲ್ಲಿ ಇಟ್ಕೊಳ್ತಾ, ಕೊರಳಿನಲ್ಲಿ ಇಟ್ಕೊಂಡು ಅದು ಉಸಿರಾಟವನ್ನೇ ನಿಲ್ಲಿಸ್ತಾ ಇದೆ ಅವರಿಗೆ. ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಈ ವಿಚಾರ ಸಜ್ಜನರಿಗಷ್ಟೇ ಅಲ್ಲದೆ ಬೇರೆ ಯಾರಿಗೂ ಅರ್ಥವಾಗದಂತಹ ವಿಚಾರಗಳಿವು. ದೇವರ ಜೊತೆಯಲ್ಲಿ ಅನುಸಂಧಾನ ಮಾಡುವಂಥವರು, ಆತ್ಮದ ಜೊತೆಯಲ್ಲಿ ಅನುಸಂಧಾನ ಮಾಡುವಂಥವರು, ಅಂತಸಾಕ್ಷಿ ಅಂದ್ರೆ ಏನು, ಆತ್ಮಸಾಕ್ಷಿ ಅಂದ್ರೆ ಏನು, ಮನಸಾಕ್ಷಿ ಅಂದ್ರೆ ಏನು, ಸಂಸ್ಕಾರ ಅಂದ್ರೆ ಏನು, ಸಂಸ್ಕೃತಿ ಅಂದ್ರೆ ಏನು, ಸತ್ಯ ಅಂದ್ರೆ ಏನು, ಇವೆಲ್ಲವನ್ನು ತಿಳ್ಕೊಂಡಂತ ವ್ಯಕ್ತಿಗಳಿಗೆ ಮಾತ್ರ ಈ ಮಹಿಳೆಯರ ನೋವು ಅರ್ಥ ಆಗುತ್ತೆ. ಇದು ನಮ್ಮ ಸರ್ಕಾರಕ್ಕೆ ಬಾಧಿಸ್ಲಿ, ಒಂದು ಮಾನವೀಯ ನೆಲೆಗಟ್ಟಿನಲ್ಲೂ ನೋಡ್ಲಿ, ಕಾನೂನಾತ್ಮಕವಾಗಿಯೂ ನೋಡ್ಲಿ, ಕಾನೂನಾತ್ಮಕವಾಗಿ ಇದರ ಮಹತ್ವವನ್ನ ತಿಳ್ಕೊಳ್ಳಿ. ಪಕ್ಕದ ನೆರೆ ರಾಜ್ಯದ ಅಡಕರಾಜನ ಒಂದು ವಿಚಾರ, ಅದರ ಮಹತ್ವ, ಅಭಯ ಪ್ರಕರಣದ ಮಹತ್ವ ಸೌಜನ್ಯಳಿಗೆ ಸಿಗ್ಲಿ. ನಾವು ಯಾವಾಗಲೂ ಯಾವುದೋ ಒಂದು ಮಾದರಿಯನ್ನ ಹೇಳೋದೇ ಆಗಿದೆ. ನಮ್ಮದೇ ನಮ್ಮ ರಾಜ್ಯದಲ್ಲಿ ನಮ್ಮದೊಂದು ಮಾದರಿ ಬೇಕಲ್ವ? ಸೌಜನ್ಯಳ ಒಂದು ಪ್ರಕರಣಕ್ಕೆ ನಾವು ಇಪ್ಪತ್ತೆಂಟು ವರ್ಷ ಕಾಯಬೇಕಾದ ವ್ಯವಸ್ಥೆ ಇಲ್ಲ. ಪ್ರತ್ಯಕ್ಷ ಸಾಕ್ಷಿಗಳು ಒಬ್ಬರ ಮೇಲೆ ಒಬ್ಬರು ಬಂದು ನಿಲ್ತಾ ಇದ್ದಾರೆ. ಅವರನ್ನ ನೀವು ತನಿಖೆಗೊಳಪಡಿಸಿ, ಅವರನ್ನ ನೀವೆಲ್ಲರೂ ಕೇಳ್ಕೊಳ್ಳುವ ರೀತಿಯಲ್ಲಿ ಅದು ಯಾವುದು ಯಾವುದು ಅತ್ಯಾಧುನಿಕವಾದಂತಹ ವೈಜ್ಞಾನಿಕವಾದಂತಹ ತನಿಖೆಗಳು ಯಾವ್ದು ಯಾವ್ದಿದ್ದಾವೆ ಅವುಗಳಿಗೆ ಒಳಪಡಿಸಿ. ಥರ್ಡ್ ಗ್ರೇಡ್ ತನಿಖೆಗಳಿಗಲ್ಲ, ಅವರ ಬಾಯಿ ಮುಚ್ಚಿಸ್ಲಿಕ್ಕಲ್ಲ.
ಯಾವುದಾದ್ರೂ ನಾರ್ಕೋ ಅನಾಲಿಸಿಸ್ ಇದ್ರೆ, ಬ್ರೈನ್ ಮ್ಯಾಪಿಂಗ್ ಇದ್ರೆ, ಅಥವಾ ಯಾವುದೋ ಮೇಲ್ಮಟ್ಟದ ಒಂದು ಸೈಕಾಲಜಿಕಲ್ ಆದಂಥ ಕೌನ್ಸಿಲಿಂಗ್ ಸಿಸ್ಟಮ್ಸ್ ಇದ್ರೆ ಅದಕ್ಕೆ ಈ ಸಾಕ್ಷಿಗಳನ್ನೆಲ್ಲ ಒಳಪಡಿಸಿ ಅವರು ಸತ್ಯ ಹೇಳ್ತಾ ಇದ್ದಾರಾ ಅಸತ್ಯವನ್ನು ಹೇಳ್ತಿದ್ದಾರಾ ತಿಳ್ಕೊಳ್ಳಿ. ಆದರೆ ಒಬ್ಬ ಸಜ್ಜನನನ್ನ ಅಗೌರವದಿಂದ ಕಾಣುವಂಥದ್ದು, ಅವರ ಬಾಯಿ ಮುಚ್ಚಿಸುವಂಥ ಪ್ರಕ್ರಿಯೆಗಳು ನಡೆಯದಿರಲಿ ಅಂತ ಹೇಳ್ಕೊಳ್ತಾ, ಈ ನಿಟ್ಟಿನಲ್ಲಿ ನಮಗೆ ಅಂಟ್ಕೊಂಡಿರುವಂತಹ ಎಲ್ಲ ತನಗಳನ್ನ ನಾವು ಕಳಚಿ ಮಾನವೀಯವಾಗಿ ನಡೀತಿರುವಂತಹ ಹೋರಾಟದಲ್ಲಿ ಪ್ರತಿಯೊಬ್ಬರೂ ಕೂಡ ತೊಡಗಿಸ್ಕೊಳ್ಳಿಕ್ಕೆ ಒಂದು ಯೋಚನೆ ಆಗಲಿ. ಸೌ ಸೌಜನ್ಯಳಿಗೆ, ಅಂತಹ ಅನೇ ಅನೇಕ ಮಕ್ಕಳಿಗೆ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ನಮ್ಮ ಒಂದು ಅಳಿಲು ಸೇವೆ ಇರಲಿ ಅಂತ ಎಲ್ಲ ಧರ್ಮಗಳ, ಎಲ್ಲ ಸೈದ್ಧಾಂತಿಕ ನೆಲೆಗಟ್ಟಿನಲ್ಲಿ ಬದುಕ್ತಿರುವಂತಹ ಜನಗಳು, ಅವರು ಯಾರಾದರೂ ಆಗ್ಬೋದು, ಅವರು ನಮ್ಮ ಸಂವಿಧಾನಕ್ಕೆ ಬದ್ಧರಾಗಿರುವಂಥವರಾಗಿರ್ಬೋದು ಅಥವಾ ವಿವಿಧ ಧರ್ಮಗಳಿಗೆ ಬದ್ಧರಾಗಿರುವಂಥವರಾಗಿರ್ಬೋದು ಅಥವಾ ಆಸ್ತಿಕರು, ನಾಸ್ತಿಕರು, ಮಧ್ಯಮ ಮಾರ್ಗಿಗಳು ಯಾರೇ ಆಗಿರಲಿ, ನಮಗೊಂದು ಒಳಗೆ ನಮ್ಮನ್ನು ಪ್ರಶ್ನಿಸುವಂತಹ ಒಬ್ಬ ಅಂತರಾತ್ಮ, ನನ್ನ ಸಾಕ್ಷಿ, ಮನಸ್ಸಾಕ್ಷಿ, ನನ್ನ ಆತ್ಮಸಾಕ್ಷಿ, ಅದು ಖಂಡಿತವಾಗ್ಲೂ ಪ್ರತಿಯೊಬ್ಬನಿಗೆ ಇದ್ದೇ ಇರುತ್ತೆ. ನೀನೇನು ಕೊಟ್ಟಿದ್ದೀಯ ಈ ಹೋರಾಟಕ್ಕೆ, ನೀನೇನು ಮಾಡ್ತಾ ಇದ್ದೀಯ, ನೀನೇನು ಮಾತಾಡ್ತಾ ಇದ್ದೀಯ, ನೀನು ಹೇಗೆ ನಡ್ಕೊಳ್ತಾ ಇದ್ದೀಯ, ನೀನು ಯಾವ ರೀತಿ ಯಾರನ್ನ ನೋಯಿಸ್ತಾ ಇದ್ದೀಯ, ಇದೆಲ್ಲವನ್ನು ಮತ್ತೊಬ್ಬ ಕೇಳ್ತಾನೋ ಬಿಡ್ತಾನೋ, ಆದರೆ ನಿನ್ನೊಳಗೆ ನನ್ನೊಳಗಿರುವ ನಾನು ನನ್ನನ್ನು ಕೇಳ್ತಾನೆ ಇರ್ತಾನೆ. ಹಾಗಾಗಿ ನಾನು ಇವತ್ತು ಸೌಜನ್ಯಳ ಜೊತೆಯಲ್ಲಿ ನಿಂತಿದ್ದೇನೆ. ಸೌಜನ್ಯ ನನ್ನ ಮಗಳು. ಆ ನಿಟ್ಟಿನಲ್ಲಿ ನಮ್ಮ ಸರ್ಕಾರಕ್ಕೆ ಮೊದಲು ಅರ್ಥ ಆಗಬೇಕಾಗಿದ್ದು, ಸೌಜನ್ಯ ಸರ್ಕಾರದ ಮಗಳಾಗಲಿ, ಆದಷ್ಟು ಬೇಗ ನ್ಯಾಯ ಸಿಗಲಿ ಅಂತ ನನ್ನ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ನಮಸ್ಕಾರ.